ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to NandiniAvinash Kannada vlogs. Yes friends, so ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಾರ್ ಎ ಚೇಂಜ್ ಇವತ್ತು ಡೈಲಿ ವ್ಲಾಗ್ ಏನೂ ಇರೋದಿಲ್ಲ. ನಾನೀಗ ಸ್ಕೂಲಿಗೆ ಹೊರಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಸ್ಕೂಲಲ್ಲಿ ಹೆಂಗಿರುತ್ತೆ ವರ್ಕ್ ಅಂತ ತೋರಿಸ್ತೀನಿ. ಏನಕ್ಕೆ ಈ ಥರ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ರೀಸೆಂಟಾಗಿ ನಮ್ಮ ಮನೆಯವರೇ ಕೇಳಿದರು, ನಮ್ಮ ಯಜಮಾನ್ರೆ, ಏನಿರುತ್ತೆ ಕೆಲಸ ನಿಮಗೆ, ಮಕ್ಕಳು ಬರೋದಿಲ್ವಲ್ಲ ಸ್ಕೂಲಲ್ಲಿ ಅಂತಂದ್ಬಿಟ್ಟು. ಸೊ ಹಂಗಾಗಿ ಈ ಥರ ಡೌಟು ಸುಮಾರು ಜನಕ್ಕಿರುತ್ತೆ, ಸ್ಕೂಲಲ್ಲಿ ಏನು ಮಹಾ ವರ್ಕ್ ಇರುತ್ತೆ ಅಂತ. ಸೊ ಬನ್ನಿ ಇವತ್ತು ತೋರಿಸ್ತೀನಿ ಹೆಂಗಿರುತ್ತೆ ವರ್ಕ್ ಅಂತಂದ್ಬಿಟ್ಟು. ನಮ್ಮ ಸ್ಕೂಲ್ ಅಷ್ಟೇ ಅಲ್ಲ, ಎಲ್ಲ ಸ್ಕೂಲಲ್ಲೂ ಕಾಮನಾಗಿ ಇದೇ ಇರೋಂಥ ವರ್ಕ್ ಅದು. ಸೊ ಬನ್ನಿ ಇವತ್ತು ಸ್ಕೂಲಲ್ಲಿ ವ್ಲಾಗ್ನ ಮಾಡೋಣಂತೆ. ಎಸ್ I'm going ನಾವು ಬಾಯ್ ಬಾಗ್ಲಕೊಳ್ಳಿ.
ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಸ್ಕೂಲ್ಗಳಲ್ಲಿ ಮಾಡುವಂಥ ವರ್ಕ್. ಪ್ರೀ ಸ್ಕೂಲ್ ಅಂತಂದರೆ ಆಲ್ಮೋಸ್ಟ್ ಕ್ರಾಫ್ಟ್ ವರ್ಕೇ ಜಾಸ್ತಿ. ಯಾಕಂದರೆ ಮಕ್ಕಳು ಖುಷಿಯಿಂದ ಸ್ಕೂಲಿಗೆ ಬರಬೇಕು, ಅವರಿಗೆ ಸ್ಕೂಲಲ್ಲಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು, ಕಲರ್ಫುಲ್ಲಾಗಿರಬೇಕು. ಸೊ ಮಕ್ಕಳು ತುಂಬ ನೋಡಿ ಕಲಿಯೋದು ಜಾಸ್ತಿ ಇರುತ್ತಲ್ಲ ಈ ಏಜಲ್ಲಿ, ಅಂದರೆ ಅರೌಂಡ್ ಟೂ ಇಯರ್ಸಿಂದ ತೊಗೋತಾರೆ ನಮ್ಮ ಸ್ಕೂಲ್ಗಳಲ್ಲಿ, ಆಲ್ಮೋಸ್ಟ್ ಪ್ರೀ ಸ್ಕೂಲ್ಗಳು ತೊಗೋತಾರೆ. ಸೊ ಅವಾಗಿಂದನೂ ಅವ್ರು ಕಲಿಯೋದು ತುಂಬ ಇರುತ್ತಲ್ವ, ನೋಡಿ ನೋಡಿ ಅವ್ರು ತುಂಬ ಕಲಿತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಆದಷ್ಟು ಕಣ್ಣಿಗೆ ಕಾಣೋ ಥರ ಡಿಸ್ಪ್ಲೇಸ್ ಹಾಕಬೇಕು. ಆವಾಗಲೇ ಪ್ರೀ ಸ್ಕೂಲಲ್ಲಿ ಮಕ್ಕಳು ಖುಷಿಯಿಂದ ಬರೋದು, ತುಂಬ ಹೆಚ್ಚಾಗಿ ಕಲಿಯೋದು. ಹಾಗಾಗಿ ಈ ರೀತಿ ಕ್ರಾಫ್ಟ್ ವರ್ಕ್ ಜಾಸ್ತಿ ಇರುತ್ತೆ. ಸೊ ಇದನ್ನು ಮಾಡೋಕ್ಕೆ ನಮಗೆ ಮೋಸ್ಟ್ ಆಫ್ the time ಬೇಕಾಗುತ್ತೆ. ಹಾಗಾಗಿ ಬಿಫೋರ್ that ಸ್ಕೂಲಿಗೆ ಹೋಗೋದು ಎಲ್ಲ ಟೀಚರ್ಸು ಆಲ್ಮೋಸ್ಟ್ ಈಗ ಎಲ್ಲ ಕಡೆ ಎಲ್ಲ ಥರ ಸ್ಕೂಲಲ್ಲೂ ಈ ಥರ ಮಾಡೇ ಮಾಡ್ತಾರೆ, ಆಯಿತಾ. ಸೊ ನೋಡಿ, ಈ ಥರ ನಾವು ಪಾತ್ವೆಗಳನ್ನ ಕೂಡ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತೀವಿ. ಇನ್ನು ಅಪ್ಕಮಿಂಗ್ ವೀಡಿಯೋಸನ್ನ ನಾನು ಅವಾಗವಾಗ ತೋರಿಸ್ತಾ ಇರ್ತೀನಿ, ಓಕೆನಾ. ಆ್ಯಂಡ್ ಇದು ಬಂದುಬಿಟ್ಟು ಏನಂತಂದರೆ, ಈ ನಮ್ಮ ಹೆಕ್ಟಿಕ್ ವರ್ಕ್ ಮಧ್ಯೆ ನಾವು ಸ್ವಲ್ಪ ಫನ್ ಮಾಡ್ತಾ ಮಾಡ್ತಾನೆ ಕೆಲಸಗಳು ಮಾಡ್ಕೊಳ್ತೀವಿ, ಟೈಮ್ ಬೇಗ ಹೋಗ್ಬಿಡತ್ತೆ ಅಂತಂದ್ಬಿಟ್ಟು ಒಂದು ಲಂಚ್ ಅಂತ ಅರೇಂಜ್ ಮಾಡ್ಕೊಳ್ತೀವಿ. ನಾವು ಸ್ವಲ್ಪ ಜಾಸ್ತಿ ಮೆಂಬರ್ಸ್ ಇರೋದ್ರಿಂದ ಸೊ ಒಂದು ಟೂ ಗ್ರೂಪ್ ಬ್ಯಾಚಸ್ ಮಾಡ್ಕೊಂಡಿದ್ವಿ. ಇದು ನಮ್ಮದು ಆ್ಯಕ್ಚುಲಿ ಲಂಚ್ ಬಂದ್ಬಿಟ್ಟು ಮಾರ್ಚಲ್ಲಿ ಮುಗಿಬೇಕಿತ್ತು, ಬಟ್ ಅವರಿಲ್ಲ ಇವರಿಲ್ಲ ಅಂದ್ಕೊಂಡು ಈಗ ಸ್ಕೂಲ್ ಸ್ಟಾರ್ಟಿಂಗಲ್ಲಿ ಮಾಡ್ತಾಯಿದ್ವಿ ಅಷ್ಟೇ. ಬನ್ನಿ, ಯಾರ್ಯಾರು ಏನೇನು ಅಡುಗೆ ಮಾಡ್ಕೊಂಬಂದಿದ್ದಾರೆ ಅಂತ ತೋರಿಸ್ತೀನಿ.
Sweet, what is that ma'am? What is that ma'am? Shahi tukda taste ನೋಡೋಣ. ಎಸ್, ನೆಕ್ಸ್ಟು ಅನಿತಾ ಮ್ಯಾಮ್ದು ಹಾಂ ಪಲಾವ್ ಮೊಸರು ಬಜ್ಜಿ. ನೆಕ್ಸ್ಟು ಲಕ್ಷ್ಮಿ ಮ್ಯಾಮ್ದು. ಇವತ್ತು ಇವತ್ತು ಗಂಡಿನವರು, ನೋ ನೋ ಗಂಡ ಗಂಡಿನ ಕಡೆಯವರು, ಲಕ್ಷ್ಮಿ ಮ್ಯಾಮ್ ಗಂಡಿನ ಕಡೆಯವರು. ಹಾಂ, ಅಶ್ವಿನಿ ಮ್ಯಾಮ್ದು
ಚಿಲ್ಕ ಹಾಕ್ಬಿಡಿ ಮ್ಯಾಮ್.
ಅಪ್ಪೆ ಅಪ್ಪೆ ಸಾರು, ಹಪ್ಪಳ.
ಮಾವಿನಕಾಯಿ ಶೀಕರಣೆ, ಮಜ್ಜಿಗೆ ಮೆಣಸಿನಕಾಯಿ, ಸಂಡಿಗೆ.
ಹಾಂ ಹಾಂ ಹಾಂ, ಒಟ್ಟಿಗೆ ಆಮೇಲೆ ಝೂಮ್ ಮಾಡಿ ತೋರ್ಸೋಣ. ನೆಕ್ಸ್ಟು ಕವಿತಾ ಮ್ಯಾಮ್ದು. ಯಾ ಎಸ್. ಹಾಂ, ನೆಕ್ಸ್ಟು ನೇತ್ರ ಮ್ಯಾಮ್ದು, ನೇತ್ರ ಮ್ಯಾಮ್ದು.
ಮೊಸರು. ಓಕೆ, ನೆಕ್ಸ್ಟು ನಂದು. ನಾನೇನು ಮಾಡಿದ್ದೀನಿ? ನಾನು ಕ್ಯಾರೆಟ್ ಪಾಯಸ, ರೈಸ್, ಸಾಂಬಾರ್.
ಹಾಂ, Very good.
ಒಂದ್ಸರಿ ತೋರಿಸ್ಬಿಡೋಣ ಫುಲ್. ಎಸ್ ಸರ್, ಶುರುವಾಯಿತು. ಉಪ್ಪು ಸ್ಟೆಲ್ಲಾ ಮ್ಯಾಮು, ಉಪ್ಪಿನಕಾಯಿ, ಬಾಳೆ ಎಲೆ ಸ್ಟೆಲ್ಲಾ ಮ್ಯಾಮು.
ಉಪ್ಪಿನಕಾಯಿ, ಬಾಳೆ ಎಲೆ, ಶಾಯಿ ತುಕಡ.
ಹಾಂ, yes, this one also sweet.
Shahi ಉಪ್ಪು ನಮ್ದು.
Full ಉಪ್ಪು ನಿಮ್ದ?
ನಮ್ದು ಮೇನ್ ಇರೋದು ಅದೇ.
ನೆಕ್ಸ್ಟ್ ಇದು ಪಲಾವ್, ಅಪ್ಪೆ ಸಾರು ಆ್ಯಂಡ್ ಹಲಸಿನಕಾಯಿ ಹಪ್ಪಳ, ಬಿಳಿ ಹೋಳಿಗೆ ನೇತ್ರ ಮ್ಯಾಮ್ದು. ಇದು ಕ್ಯಾರೆಟ್ ಪಾಯಸ, ಅನ್ನ, ಸಾಂಬಾರ್, ನೆಕ್ಸ್ಟ್ ರಸಾಯನ, ಕೋಸಂಬರಿ ಅಲ್ಲ, ಹಾಂ, ಬೀನ್ಸ್ ಪಲ್ಯ ಇದಲ್ಲ, ಬೀನ್ಸ್ ಪಲ್ಯ. ಇದು ಆಲೂಗಡ್ಡೆ ಬೋಂಡ, ಕೋಸಂಬರಿ ಆ್ಯಂಡ್ ಮೊಸರು ಮೆಣಸಿನ್ಕಾಯಿ ಸಂಡಿಗೆ. ಸೂ ನೋಡಿ, ನಮ್ಮ ಸ್ಕೂಲಲ್ಲಿ ಹಾಲ್ ಇದೆ. ಹಾಲಲ್ಲಿ ಈ ಥರ ಟೇಬಲ್ಸ್ನೆಲ್ಲ ಅರೇಂಜ್ ಮಾಡಿಕೊಂಡು ನಾವು ಅಲ್ಲೇ ಊಟ ಮಾಡ್ತೀವಿ. ಸೊ ಎಲ್ಲ ಅರೇಂಜ್ ಆಗಿದೆ. ಇವತ್ತು ಆಲ್ಮೋಸ್ಟ್ ಟ್ವೆಂಟಿ ಒನ್ ಮೆಂಬರ್ಸ್ ಇದ್ದೀವಿ ನಾವು. ಇದರಲ್ಲಿ ಒಂದು ಸೆವೆನ್ ಮೆಂಬರ್ಸು ಅಡುಗೆ ಮಾಡಿಕೊಂಡು ಬಂದಿರೋದು. ಇನ್ನೆಲ್ಲರೂ ಈಗ ಬ್ಯಾಟಿಂಗ್ ಮಾಡೋದು. ಇಲ್ಲೇ ಟೇಸ್ಟ್ ಮಾಡಿ ರಿಸಲ್ಟ್ ಹೇಳ್ತೀರಾ ಮ್ಯಾಮ್? ಕಣ್ಣಲ್ಲೇ ರಿಸಲ್ಟ್ ಹೇಳಿದ್ರು ನಿಂತು ಮ್ಯಾಮ್. ಹಾಂ ಮ್ಯಾಮ್, ಹೇಳಿ ಮ್ಯಾಮ್. ಸೀಕ್ರಣೆ ಸೀಕ್ರಣೆ. Ajika ma'am, you tasted?
No.
No?
Waiting for my partner. ಮತ್ತೆ ಎದ್ದೇಳ್ಬೇಕು ನಾನು ಒಂದ್ಸತಿ.
ಅಲ್ಲಿ ಯಾರು ಟೇಸ್ಟ್ ಮಾಡಿದ್ರಾ? ಆಮೇಲೆ ಯಾರು?
ನನ್ನ ತಟ್ಟೆ ಫುಲ್ ಕ್ಲೀನ್ ಆಗಿದೆ ಅದಕ್ಕೆ.
ಖಾಲಿ ಆಗಿರೋದನ್ನ ಮಾಡ್ತಿದ್ದೀರ.
ಮ್ಯಾಮ್, ಹಾಯ್ ಹೇಳಿ ಎಲ್ಲ.
ಹಾಂ, ಸೂಪರ್ ಆಂಟಿ.
ಹಾಂ.
ಒಂದಿಷ್ಟು ಫನ್, ಒಂದಿಷ್ಟು ತಮಾಷೆ, ಸಖತ್ತಾಗಿ ಒಬ್ರಿಗೊಬ್ರಿಗೆ ಕಾಲು ಎಳ್ಕೊಂಡು ಅಥವಾ ಏನೋ ನಮ್ಗಳ ಬಗ್ಗೆನೇ ನಾವು ಚರ್ಚೆ ಮಾಡಿಕೊಂಡು ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಒಂಥರ ಇಲ್ಲಿ ರಿಲ್ಯಾಕ್ಸೇಷನ್ ಕೊಡುತ್ತೆ ಎಲ್ಲರಿಗೂ. ಸೊ ಇಲ್ಲಿ ನಮ್ಮ ಸ್ಕೂಲ್ನ ಆಯಾ ಆಂಟೀಸು ಊಟಕ್ಕೆ ಬಡಿಸ್ತಾಯಿದ್ರು. ಸೊ ಅವರು ಆಮೇಲೆ ಕೂತ್ಕೋತಾರೆ ಬಡಿಸ್ಕೊಂಡು. ಸೊ ಬನ್ನಿ, ಅಡುಗೆ ಹೆಂಗಿದೆ ಏನು ಅಂತಂದ್ಬಿಟ್ಟು ಒಪಿನಿಯನ್ ಕೇಳೋಣ, ಯಾರ್ಯಾರು ಏನು ಹೇಳ್ತಾರೆ ಅಂತ. ಎಸ್ಪೆಷಲಿ ಒಂದು ಸೂಪರಾಗಿ ಒಬ್ಬರು ಒಪಿನಿಯನ್ ಹೇಳಿದ್ದಾರೆ. ಸೊ ಅವ್ರ ಒಪಿನಿಯನ್ ನೀವು ಕೇಳೇಬೇಕು, ಸಖತ್ ಮಸ್ತಾಗಿ ಹೇಳ್ತಾರೆ ಇವರು.
ಹಾಯ್, ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಮಾವಿನ ಹಣ್ಣಿನ ಸೀಕರ್ಣೆ ಮತ್ತು ಈ ಬಿಳಿ ಹೋಳಿಗೆ ತುಂಬ ಚೆನ್ನಾಗಿತ್ತು. ಆಮೇಲೆ ಬೊಂಡ ತಿಂದ್ವಿ, ಅದು ಸ್ವಲ್ಪ ಸ್ಪೈಸ್ ಬೇಕಾಗಿತ್ತು ಅಂತ ಅನ್ನಿಸ್ತು, ಬಟ್ ಓಕೆ, ತುಂಬ ಚೆನ್ನಾಗಿತ್ತು ಆಯಿತಾ. Then ನಮ್ಮ ನಂದಿನಿ ಮ್ಯಾಮಿಂದ ಪಾಯಸ, ಇದಕ್ಕೂ ಸ್ವಲ್ಪ ಸ್ವೀಟ್ ಬೇಕಿತ್ತು, ಅದು ಇಲ್ಲಿಂದ ಮ್ಯಾಚ್ ಆಗ್ತಿದೆ. ಇದನ್ನು ತಿಂದರೆ ಅದನ್ನು ತಿಂದರೆ ಮಿಕ್ಸ್ ಆಗ್ಬಿಡುತ್ತೆ, ಓಕೆನಾ. Then ಈ ಹಪ್ಪಳ ತುಂಬ ಚೆನ್ನಾಗಿದೆ ಆಯಿತಾ. ಮತ್ತು ಅನಿತಾ ಮ್ಯಾಮ್ ಪಲಾವ್ ಎಷ್ಟು ಚೆನ್ನಾಗಿ ಮಾಡಿದ್ರು ಪಲಾವ್ ಅಂತೀರಾ, ನಂಗೆ ಸಖತ್ ಇಷ್ಟ ಆಯಿತು. ಮೊಸರು ಬಜ್ಜಿ ಮಾತ್ರ ತುಂಬ ಅಲ್ಟಿಮೇಟ್ ಆಗಿತ್ತು. ಸಾಂಬಾರು ಟ್ರೈ ಮಾಡ್ತಾ ಇದ್ದೀನಿ, ಟ್ರೈ ಮಾಡಿದ್ಮೇಲೆ ಆಮೇಲೆ ಹೇಳ್ತೀನಿ ಆಯಿತಾ. Thank you, ಸಾರಿ. ಮತ್ತು last but not the least ಅನ್ನೋ ಥರ ಎಲ್ಲೆಲ್ಲಿ ಫಸ್ಟ್ ಆಗ್ತಾರೆ ಅದನ್ನು ಕೋಸಂಬರಿ ನಮ್ಮ ಅಕ್ಕ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಮತ್ತು ಬೀನ್ಸ್ ಪಲ್ಯ ತುಂಬ ಚೆನ್ನಾಗಿತ್ತು. ಮತ್ತು ಇದು ಏನೋ ಒಂದು ಅಪ್ಪೆ ಹುಳಿದು ರಸಮ್ ಅಂತ ಏನೋ ಮಾಡ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತೆ ನಮ್ಮ ಮ್ಯಾಮು ದುಡ್ಡು ಕೊಟ್ಟು ಉಪ್ಪಿನಕಾಯಿ ತಗೊಂಡ್ಬಂದಿದ್ದಾರೆ, ಅಲ್ಟಿಮೇಟ್ ಆಗಿದೆ. ಅದ್ರ ಪಕ್ಕ ಉಪ್ಪು ಇನ್ನೂ ಅಲ್ಟಿಮೇಟ್.
ಆಯ್ತು, ಚೆನ್ನಾಗಿದೆಯಾ? ಏನು ಚೆನ್ನಾಗಿದೆ ನೇತ್ರ ಆಂಟಿ? ಚೂರು ಮಾತಾಡಿ, ಚೆನ್ನಾಗಿದೆಯಾ? ಎಲ್ಲ ಚೆನ್ನಾಗಿದೆ. ವಾಣಿ ಆಂಟಿ
ಏನ್ ಬಡಿಸ್ಲಿ ಆಂಟಿ?
ಎಲ್ಲ ಸೂಪರಾ?
ಏನ್ ಬಡಿಸ್ಲಿ?
ಹೊಟ್ಟೆ ತುಂಬ ಊಟ ಊಟ ಮಾಡಿ, ನಾಚ್ಕೋಬೇಡಿ, ಹೊಟ್ಟೆ ತುಂಬ ಊಟ ಮಾಡಿ.
ಅವ್ರನ್ನ ಪೂರ್ತಿ ಇಡೀ
ಮತ್ತೇನಾರ ಆಯ್ತು, ಊಟ ಮಾಡಿ.
ಚೆನ್ನಾಗಿತ್ತು ಕೋಸಂಬರಿ ಭಾಳ ಚೆನ್ನಾಗಿ.
ಸೌಮ್ಯ ಮ್ಯಾಮು ಹಬ್ಬ ಇವತ್ತು ಸೌಮ್ಯ ಮ್ಯಾಮ್ ಸೌ ಮಾಡ್ತಾರೆ.
ಇನ್ನೊಂಚೂರು ಹಾಕ್ರಿ ಅವರಿಗೆಲ್ಲ ಕೇಳ್ರಿ, ಅವ್ರೊಬ್ರಿಗೆ ಬಿಡಿಸ್ ಬಂದ್ಬಿಟ್ರೆ
ಲಕ್ಷ್ಮಿ ಮ್ಯಾಮ್ ಎಲ್ಲ ಚೆನ್ನಾಗಿತ್ತಾ?
ಅವ್ರಿಗೆ ಕೇಳ್ರಿ.
ಬೇಡಂತೆ, ಕೊತ್ತಂಬರಿ ಹಾಕಿದ್ರಲ್ಲ ಅದಕ್ಕೆ ಬೇಡಂತೆ.
ಎಕ್ಸಲೆಂಟಾ?
ಎಕ್ಸಲೆಂಟ್. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು.
ಗಂಡಿನ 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 ಕಡೆಯವ್ರಿಗೆ ತೃಪ್ತಿ ಆಯ್ತಾ?
ಹಂಚಕ್ ಉಳ್ದಿಲ್ಲ. ಅಲ್ಲ, ಅಂಜಸ್ಟ್ ಏನು ಮಾಡಿಲ್ಲ, ಸರಿ, ಅಂಜಸ್ಟ್ ಏನು ಉಳ್ದಿಲ್ಲ.
ಆಗಿದೆಯಾ? ಇಲ್ಲಿ ಇದಾರಲ್ಲ ಇವರು ಗಂಡಿನ ಕಡೆಯವರು, ತೃಪ್ತಿ ಆಯ್ತಾ ಗಂಡಿನ ಕಡೆಯವ್ರಿಗೆ?
ನಮ್ಗೆ ಆತ್ಮ ತೃಪ್ತಿಯಾಗಿದೆ ಇವತ್ತು.
ಅಲ್ಲ, ಲಾಸ್ಟ್ ಟೈಮ್ ನಾನು ಮಾಡಿದಾಗ ಏನಾಗಿತ್ತು ಗೊತ್ತಾ?
ಅನ್ನದಾತೋ ಸುಖೀ ಭವ,
ಸೂಪ್ ಮಾಡ್ಬಿಟ್ಟಿದ್ದೆ ದೊಡ್ಡದ್ರಲ್ಲಿ.
ಓ thank you thank you.
ಅನ್ನದಾತೋ ಸುಖೀ ಭವ.
Lakshmi ಅಮ್ಮ ಅವ್ರ ಮನೆ ಹತ್ರ ಇದ್ದವರಿಗೆಲ್ಲ ಹಂಚಿದ್ರು, ಈ ಸರಿ ಏನಿಲ್ಲ. ಸೂಪ್ ಎಲ್ಲ ಹೋಗಿ ಹಂಚಿದ್ವಿ ಲಾಸ್ಟ್ ಇಯರ್.
ಊರಿಗೆಲ್ಲ ಹಚ್ಕೊಂಡ್ಬಿಟ್ಟಿದ್ರು ಹೋಗಿ ಸೂಪ.
ಊರೆಲ್ಲ ಹಂಚ್ಬಿಟ್ಟಿದ್ವಿ, ಲೈನಲ್ಲೆಲ್ಲ ಕೂತಿದ್ರು.
ಒಂಚೂರು ತೆಗಿ ಸ್ವಲ್ಪ.
ಹಾ, ಏ ಇಲ್ಲ, ಇದಕ್ಕಿಂತ ದೊಡ್ಡದು
ಇದೆ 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 ಇದೆ
ನೀವೊಂದು ಹದಿನೈದು ದಿನ ಬಾಕ್ಸ್.
ನೋಡಿದ್ರಲ್ಲ, ಈ ರೀತಿ ಫನ್ ಮಾಡಿಕೊಂಡು ನಮ್ಮ ಲಂಚನ್ನು ಮುಗಿಸಿದ್ವಿ. ಸೊ ಅದಾದಮೇಲೆ ಇದ್ದಿದ್ದ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಫೈನಲಿ ನಮ್ಮ ಸ್ಕೂಲ್ದು ಓಪನಿಂಗ್ ಡೇ, ಅಂದರೆ ರೀ ಓಪನಿಂಗ್ ಡೇ ಬಂತು. ಈ ರೀತಿ ಡೆಕೋರೇಟ್ ಮಾಡಿದ್ವಿ. ಇದೇ ರೀತಿ ತುಂಬ ರೀತಿ ಇವೆಂಟ್ಸ್ ನಡೀತಾ ಇರುತ್ತೆ. ಸೊ ಅಪ್ಕಮಿಂಗ್ ವೀಡಿಯೋಸಲ್ಲಿ ಅವಾಗ ಅವಾಗ ಒಂದು ಸ್ಕೂಲ್ ವೀಡಿಯೋಸ್ ಹಾಕ್ತಾ ಇರ್ತೀನಿ.